ಮತ್ತೆ ನಿಮ್ಗೆ ಹಾಕ ಬರೋಣ? ಮಾವ ಬರ್ಲಿ ತಾಡವ.
ಅಯ್ಯೋ, ಪಾಯಸ ಬೇರೆ ಯಾಕವ ಮಾಡಕ್ಕೆ ಹೋದೆ?
ಹ್ಞೂ, ಚೆನ್ನಾಗಿದ್ದವಪ್ಪ, ಸಪ್ಪೆ ಗಿಪ್ಪೆ ಆಗಿದ್ದದ, ರುಚಿ ನೋಡಿಲ್ಲ. ಅಯ್ಯೋ, ಚೆನ್ನಾಗದಕ್ಕ, ಸುಮ್ಕಿರವ. ಹ್ಞೂ, ಚೆನ್ನಾಗಿ ಮಾಡಿದ್ದಕ್ಕದ್ ಬಿಡು. ಅವ ಕೊಡ್ತೇರು ನೋಡ್ತೀನಿ, ಮಾವನ ದೆಲಿದದು ಅನ್ಕೊಂಡು ಕರ್ಕ ಬರ್ತೀನಿ, ಬಿಸಿ ತಿನ್ಲಿ ಅವ್ರುವೆ. ಹ್ಞೂ, ಕರ್ಕ ಬರಾಗಿರುತ್ತೆ ಮಗ. ಹ್ಮ್, ಮತ್ತೆ ನಿಮ್ಮ ಅತ್ತೆ ಅಂತಿತ್ತು, ಹ್ಮ್, ಬೇಕಾರೆ ನಾವು ಹಳೆ ಮನೆ ಅದಲ್ಲ, ಅದು ಇತ್ಕತ್ತೀವಿ, ಅವ್ರಿಬ್ರು ಗಂಡ ಇರ್ತಿ ಇರ್ಲಿ ಅಂತಂಗಂತಿತ್ತು ಕಣವ. ಅಲ್ಲ ಕಣವ, ನಾನೇನು ಮಾಡಕ್ಕಿಲ್ಲ ಅಂತ ಮುಟ್ಟಕ್ಕಿಲ್ಲ ಅನ್ನ ಯಾಕೆ ಹೋದಾರಂತೆ?
ಅದಕ್ಕೆ ಕಲ, ಈಗ ನೀನು ನಗ್ನಗಿತಾ ಮಾಡ್ತೀನಿ, ಚೆನ್ನಾಗಿರ್ತೀನಿ ಅವ್ರ ಕುಟೆ ಅಂತಂದರೆ ಜೊತೆಲಿ ಇದ್ದಾರಂತೆ. ಇಲ್ಲ ಅಂದರೆ ಹೋಯ್ತೀವಿ, ನಾವು ಬೇಕಾದ್ರೆ ಬೇರೆ ಇರ್ತೀವಿ ಅಂತ ಅಂತವ್ರೆ. ಹೆಂಗೆ ಹೇಳು? ಹೊಂದಾಣಿಕೆ ಮಾಡ್ಕೊಂಡು ಇದ್ದೀಯೋ ಇಲ್ಲ ಬೇಡ ನಾನು ನಾವು ಸಪ್ರೇಟಾಗಿ ಹೋಯ್ತೀವಿ, ನಾವು ಸಪ್ರೇಟ್ ಇರ್ತೀವಿ ಅಂತಂದ್ರೆ ಬೇಕಾದ್ರೆ ನೀವು ಇಲ್ಲೇ ಇರಿ, ಅವ್ರ ಹಳೆ ಮನೇಲಿ ಇದ್ದಾರಂತೆ. ಈಗ ಮನ್ಸೂನ್ಗೆ ನೆಮ್ಮದಿ ಮುಖ್ಯವ. ಈಗ ನೀವು ಕಾದಾಡ್ತಾ ಮನೆ ಒಳಗೆ ಕುತ್ಕೊಂಡಾಗ ಹೊರ್ಗಡೆಯಿಂದ ಗೇಕ ಒಂದು ಗಂಡ್ಸ್ಗೆ ನೆಮ್ಮದಿ ಇರಕ್ಕಿಲ್ಲ. ನಿನಗೆ ಏನೋ ನಿನ್ನ ಆಸೆ ಹೆಂಗಿದ್ದದೋ, ನಂಗೆ ಅತ್ತೆ ಮಂಗೆ ಮಾಡೋಕೆ ಇಷ್ಟ ಇಲ್ಲ ಅನ್ನೋದು ಇದ್ದದೋ, ಇಲ್ಲ ಮಾಡ್ತೀನಿ ಅನ್ನೋದು ಇದ್ದದೋ, ಅದನ್ನ ಕೇಳ್ಕೊಳ್ಳಿ ಅಂದ್ಬಿಟ್ಟು ನಿಮ್ಮ ಅತ್ತೆಗೆ ಅಂದ್ಬಿಟ್ಟು ಅದಕ್ಕೆ ಈಗ ಎದ್ದೋಗಿದ್ದು. ಇಷ್ಟ ಗಂಟೆ ಅದನ್ನೇ ಕುತ್ಕೊಂಡು ಮಾತಾಡ್ತಿದ್ವು. ನಿಮ್ಮ ಅತ್ತೆ ಹೇಳ್ತು ಅವ, ಈ ನೋಡೋಣ, ನಮ್ಗೆ ಏನಾರು ತೊಂದರೆ, ನಮ್ಮಿಂದ ಏನಾರು ಅವ್ರಿಗೆ ತೊಂದರೆ ಆದರೆ ಬೇಕಾದ್ರೆ ನಾವು ಬೇರೆ ಮಾಡ್ಕೊಂಡು ಉಣ್ತೀವಿ, ನೀವು ಕೇಳ್ಬಿಟ್ಟು ಹೇಳೋಣ ಅಂತ ಅಂತೂ ಅದಕ್ಕೆ ಎದ್ದೋಗಿದ್ದು. ಹೇಳವ, ಹೆಂಗೇನು ಅಭಿಪ್ರಾಯ? ಇದರಲ್ಲಿ ಉಪ್ಪ ಅಪೂಪ ಅನ್ನೋದ್ರಲ್ಲಿ ಏನು ನಡೆಯಕ್ಕಿಲ್ಲ. ಏಕೆಂದರೆ ನಾಳೆ ದಿವಸಕ್ಕೆ ಇವತ್ತೇನೋ ನಾವು ನ್ಯಾಯ ಬಿಟ್ಟು ಹೋಯ್ತೀವಿ, ತಿರ್ಗಾ ನೀವು ಯಥಾ ಪ್ರಕಾರ ಆದಾಗ ಮೊದಲೇದಲ್ಲಿ ಹೇಳ್ದವ್ರಿಗೂ ಮರುವಾದಿರಕ್ಕಿಲ್ಲ. ಅದಕ್ಕೆ ಕಣ್ಮಗ, ಹೇಳಿ ನಿನ್ನ ಅಭಿಪ್ರಾಯ ಏನಿದ್ದದು. ಇಲ್ಲ ಕಣಪ್ಪ, ನಾನು ಅತ್ತೆ ಮಾವನ್ ನೋಡ್ಕೊಂಡು ಅವ್ರ ಸೇವೆ ಮಾಡ್ಕೊಂಡು ಇರ್ತೀನಿ ಅಂದರು ಸರಿನೇ, ಇಲ್ಲ ಇವ್ರಿಂದ ನಮ್ಗೆ ತೊಂದರೆ ಆಯ್ತು, ನಂಗೆ ಇಷ್ಟ ಇಲ್ಲ ಇವ್ರು ಕುಟ್ಟಿರಕ್ಕೆ ಅಂದ್ರೂ ಸರಿನೇ. ಯಾವ್ದು ಅಂದ್ರೂ ನಾವೇನು ಬೇಜಾರು ಮಾಡ್ಕೊಳಕ್ಕಿಲ್ಲ. ನಿನ್ನ ಮನ್ಸು ಹೆಂಗೆ ಒಪ್ಪಿಗೆ ಆಯ್ತದ ಹಂಗೆ ಕೇಳೋದು ಅಂದ್ಬಿಟ್ಟು ನಾವು ಬೇಡ ಇರಿ, ಅವ್ರ ಜೊತೆ ಇರಿ ಅಂತ ಅಂದು ಹಂಗಂದಿದ್ಕೆ ನಾವೇನೋ ಇರ್ತೀವಿ ಅಂತೀವಿ. ಅವಳ ಮನ್ಸಲ್ಲಿ ಏನಿದ್ದು ಕೇಳ್ಬಿಡಿ ಒಂದು ಮಾತಾ ಅಂತ ನಿಮ್ಮ ಅತ್ತೆಗಂತೂ ಅದಕ್ಕೆ ಅದನ್ನ ನಿನ್ನ ಮುಂದಿಟ್ಟಿವಿ. ಏನು ಹೇಳವ ನೀನು? ಸಂಕೋಚ ಪಟ್ಕೋಬೇಡ ನೀನು. ಅದು ಏನು ಹೇಳ್ಬೇಕು ನ್ಯಾರವಾಗಿ ಕಡ್ಡಿ ತುಂಡದಂಗೆ ಹೇಳ್ಬಿಡು ನೀನು.
ಅಪ್ಪ, ನಾನೊಂದು ಮಾತು ಹೇಳೋಣ? ಇಲ್ಲಿ ಗಂಟ ನನಗೆ ಮುಂಗ್ಬಿಡ್ದಂಗೆ ಆಗಿತ್ತು. ನಿಜ ಹೇಳ್ತೀನಿ, ಇಲ್ಲಿ ಗಂಟ್ಲುವೆ ಅವರಿಂದ ಭಾಳ ತೊಂದರೆ ಆಯ್ತದೆ ಅಂತ ಅನ್ನಿಸ್ತಿತ್ತು ನನಗೆ. ಈಗ ನಿಜಕ್ಕೂ ನನಗೆ ಅರ್ಥ ಆಗದೆ, ತುಂಬ ಸಂಸಾರದಲ್ಲಿ ನೆಮ್ಮದಿ ಅನ್ನೋದನ್ನ ನಾನು ಅರ್ಥಕೊಂಡಿವ್ನಿ. ನನ್ನ ಕಷ್ಟ ಅನ್ಭವಿಸ್ ನಾನು ಬಂದೀವ್ನಿ. ಈ ಪೇಟ್ ನಾನು ಚೆನ್ನಾಗಿರ್ತೀನಿ, ಅವ್ರ ಕೊಟ್ಲು ಹೊಂದಾಣಿಕೆ ಮಾಡ್ಕೊಂಡಿರ್ತೀನಿ, ಎಲ್ರು ಕೊಟ್ಟು ಚೆನ್ನಾಗಿರ್ತೀನಿ. ನೀವೇನು ಇದು ಮಾಡ್ಕೋಬೇಡಿಯಪ್ಪ. ಸರಿಯಪ್ಪ, ನೀವು ತಂದೆ ತಾಯಿಗಿಂತ ಹೆಚ್ಚಾಗಿ ಬಂದು ನನಗೆ ಬುದ್ಧಿ ಹೇಳ್ಬೇಕು ಅನ್ನೋ ಅವಶ್ಯಕತೆ ಏನಿತ್ತು? ಹಾಂ, ನಮಗೇನು ಏನಾರು ಮಾಡ್ಕೊಳ್ಳಿ ಅಂತ ಇರ್ಬೋದಾಗಿತ್ತಾನೆ. ನಿಮ್ಮಲ್ಲಿ ಹಂಗೆ ಬಂದಿಲ್ಲ ನಿಮ್ಮಲ್ಲಿ. ಹಾಂ, ನಮ್ಮವರು ತಮ್ಮವರು ಅನ್ನೋದು ನಿಮ್ಮ ಮನಸ್ಸಲ್ಲಿ ಬಂದ್ಬಿಟ್ಟದೆ. ಹಾಂ, ನನ್ನ ಮಗಳನ್ನಂಗೆ ಅನ್ಕೊಂಡು ನೀವು ನನ್ನ ಸಂಸಾರ ಸರಿ ಮಾಡೋಕ್ಕೆ ಇಲ್ಲಿ ಗಂಟ ಬರಬೇಕಾಗಿತ್ತಾ? ಹಾಂ, ತುಂಬದ ಬಸ್ರಿ ಮನೇಲಿ ಬಿಟ್ಟು ಇಲ್ಲಿ ಬರಬೇಕಾಗಿತ್ತಪ್ಪ. ಯಾಕೆ ಬಂದ್ರಿ? ಏನೋ ಒಂದು ಸಂಸಾರ ಸರಿ ಮಾಡಬೇಕು ಅಂತ ಅಲ್ವಪ್ಪ? ನಿಮ್ಮ ಹೆಸರು ನಾನು ಉಳಿಸ್ಕೊತೀನಿ, ನಮ್ಮ ಅತ್ತೆ ಮಾವನಿಗೂ ನಾನು ಮಾಡ್ತೀನಿ, ನನ್ನ ಗಂಡನ ಸೇವೆನೂ ಮಾಡ್ತೀನಿ ಅಪ್ಪ. ಸರಿಯಪ್ಪ, ಇಲ್ಲಿ ಗಂಟ ಆಗಿದೆ ಆಯಿತು, ಇನ್ನು ಮುಂದೆ ನಾನು ಚೆನ್ನಾಗಿ ನೋಡ್ಕೊತೀನಿ. ನನಗೆ ಯಾವ ನಮ್ಮ ಅತ್ತೆ ಮಾವರು ಬೇರೆ ಹೋಗೋದು ಬೇಡ. ಏನು ಎಷ್ಟು ಜನ ಇದ್ದರು ಇರೋನು ಒಬ್ಬ ಮಗ, ನಾವು ನೋಡ್ಕೋಬೇಕು, ನಮ್ಮ ಕರ್ತವ್ಯ ಅದು, ನಾವು ಮಾಡ್ತೀವಿ ಕಣಪ್ಪ. ಹ್ಮ್, ಇಲ್ಲಿ ಗಂಟ ಅದು ಏನಾಗಿತ್ತು ಆಗೋಗಿರೋದ್ರ ಬಗ್ಗೆ ತಲೆಗೆಡ್ಸ್ಕೊಳ್ಬೇಡ್ದು, ಮುಂದೆ ಬರೋದ್ರ ಬಗ್ಗೆ ಚೆನ್ನಾಗಿರ್ಬೇಕು ಅಷ್ಟೇ ಕಣಪ್ಪ, ಇನ್ನೇನು ಇಲ್ಲ.
ಹೇಳಿ ನೀವು ಏನಿಲ್ಲ, ನನ್ನ ಚೆನ್ನಾಗಿ ನೋಡ್ಕೊತೀರಿ ಅಂತಲೇ ಹೇಳ್ರಪ್ಪ. ನಾನು ನೋಡ್ಕೊತೀನಿ ಕಣ್ರಪ್ಪ. ಏಕೆಂದರೆ ಮನೇಲಿ ಈ ತಲೆಗಳಿದ್ರೆ ನಮಗೇನೋ ತಪ್ಪೋ ಸರಿಯೋ ತಿದ್ದಾರೆ ಹೇಳ್ತಾರೆ, ಹೇಳ್ದದಕ್ಕೆ ತಾನೇ. ಈಗ ನಮ್ಮ ಅವ್ವನೇ ಅಲ್ಲಿ ನಮ್ಮ ಅವ್ವನಿಗೆ ಅದೇನು ಬುದ್ಧಿದೋ ಇಲ್ವೋ, ಒಂದು ದಿಸ್ಲುವೇ ನಿನ್ನ ಗಂಡ ಮನೆ ಅಚ್ಚುಕಟ್ಟಾಗಿ ಬಾಟ ಮಾಡ್ಕೊಂಡೋಗು, ನಿಮ್ಮ ಅತ್ತೆ ಮಾವ ಚೆನ್ನಾಗಿ ನೋಡ್ಕೊಬಾ ಅಂತ ನಂಗೆ ಒಂದು ದಿಸ್ಲು ಹೇಳ್ಕೊಟ್ಟಿಲ್ಲ ನಮ್ಮವ್ವ. ಆದ್ದರಿಂದ ನಮ್ಮವ್ವ ಏನು ಮಾಡ್ತದೆ ಅದೇ ಸರಿ ಅನ್ನೋ ಅನ್ಕೊಂಡು ನಾವು ಈಗ ಆಮೇಲೆ ನಾದ್ನೀರು ಬಂದ್ರೂ ನಾನು ಅವಳು ಬಂದರೆ ಯಾಕಾರು ಬಂದಳು ಅನಿಸ್ತಿತ್ತು. ಇವತ್ತು ನಾನು ನಾನು ನಮ್ಮ ಮನೇಲಿ ನಾನು ಅತ್ತಿಗೆ ಆಗಿದ್ದಾಗ ನನ್ನ ಮನೆಗೆ ನಾನು ಹೋದಾಗ ನಮ್ಮ ಅಪ್ಪನ ಮನೆಗೆ ನನ್ನ ತಮ್ಮನ ಇರ್ತೀನಿ, ನನಗೆ ಹೆಂಗೆ ನೋಡಿದ್ಲು. ನಾನು ಅವಳನ್ನ ಈಗ ಸೌಭಾಗ್ಯನ ಕೆಟ್ಟದಾಗಿ ನಡ್ಸ್ಕೊಂಡ್ರೆ ನಮ್ಮನ್ನು ಹಂಗೆ ನಡ್ಸ್ಕೊತಾರೆ ನಾವು ಅಪ್ಪನ ಮನೆಗೆ ಹೋದಾಗ ಅನ್ನೋದನ್ನ ನಾನು ಎಲ್ಲನ ಅರ್ಥ ಮಾಡ್ಕೊಂಡು ಯತ್ನೆ ಮಾಡೀನಿ. ನೀವೇನು ತಲೆಗೆಡ್ಸ್ಕೊಬೇಡಿ ಕಣ್ರಪ್ಪ, ನಾನು ಚೆನ್ನಾಗಿರ್ತೀನಿ ಮುಂದಕ್ಕೆ. ನಿಮ್ಮ ಮಾತು ಈಗ ನೀವು ಎಷ್ಟು ಧೈರ್ಯ ತುಂಬಿದ್ದೀರಿ ಅಲ್ವಾ, ಎಷ್ಟು ಹೇಳಿದಿರಿ ಅಲ್ವಾ, ಇದ್ರ ಮೇಲೂ ನಾನು ನಿಮ್ಮ ಮಾತು ಕೇಳಲಿಲ್ಲ, ಚೆನ್ನಾಗಿ ಅಚ್ಚುಕಟ್ಟಾಗಿ ಇರ್ಲಿಲ್ಲ ಅಂದರೆ ನಾನು ಮನ್ಸೇ ಆಗೋಕ್ಕೆ ಯೋಗ್ಯತೆ ಇದ್ದದಪ್ಪ. ನೀವೇನು ತಲೆಗೆಡ್ಸ್ಕೊಬೇಡಿ ಕಣ್ರಪ್ಪ, ನಾನು ಹೇಳ್ತೀನಿ ಕೇಳ್ಕೊಳ್ಳಿ. ನೀವು ತಲೆ ತಗ್ಗಿಸ್ದಂಗೆ ನಾನು ಅಚ್ಚುಕಟ್ಟಾಗಿ ಹೊಂದಾಣಿಕೆ ಮಾಡ್ಕೊಂಡು ನಾನು ಹೋಯ್ತೀನಿ ಕಣ್ರಪ್ಪ. ನಮ್ಮ ಅತ್ತೆ ಮಾವನು ನಾನು ಸೇವೆ ಮಾಡ್ತೀನಿ, ನನ್ನ ಗಂಡನ ಸೇವೆನೂ ಮಾಡ್ತೀನಿ. ಮೊದಲು ಹೆಂಗಿದ್ರು ಹಂಗೆ ಇರ್ತೀವಿ, ಚೆನ್ನಾಗಿ ನೋಡ್ಕೊತೀನಿ ನಾನು. ನನ್ನಿಂದೇ ತಪ್ಪು ಹೊರ್ತು ಅತ್ತೆ ಮಾವಂದು ಯಾವುದೇ ಥರದಲ್ಲಿ ತಪ್ಪಾಗಿಲ್ಲ. ಅವರು ಒಂದಿಸ್ಲುವೆ ಕಾಲು ಕೆರ್ಕೊಂಡು ಜಗಳಕ್ಕೆ ಬರೋದಲ್ಲಿ ಬಿಡೋದಲ್ಲಿ ಅವರು ಯಾವಾಗಲೂ ಮಾಡಿಲ್ಲ. ಇರೋದು ಮಾತಾಡಬೇಕು, ಇಲ್ದೋದೆಲ್ಲನೂ ಹೇಳ್ಬೇಡ್ದು, ಭಗವಂತ ಒಪ್ಪಕ್ಕಿಲ್ಲಪ್ಪ. ಆವತ್ತು ಅವರಿಂದ ಏನು ತೊಂದರೆ ಆಗಿಲ್ಲ, ಇವತ್ತು ತೊಂದರೆ ಆಗಿಲ್ಲ. ನನ್ನಿಂದ ನಾನು ತೊಂದರೆ ಮಾಡ್ಕೊಂಡಿದ್ದೆ, ಇವತ್ತಿಗೆ ಸರಿ ಮಾಡ್ಕೊಂಡಿವ್ನಿ, ಇನ್ನು ಮುಂದಕ್ಕೆ ಚೆನ್ನಾಗಿರ್ತೀನಿ. ಇನ್ನೇನಪ್ಪ, ಇನ್ನೇನು ಹೇಳೋಣಪ್ಪ, ಇನ್ನು ಅದೇ ಬಗ್ಗೆ ತೋರ್ಸಂಗಿದ್ದದಪ್ಪ ನಾನು. ಹೇಳಪ್ಪ, ನನ್ನ ಮನ್ಸಲ್ಲಿ ಇಷ್ಟ ಅದೇ ಕಣಪ್ಪ. ನಾನು ಅನ್ಭವಿಸಿರೋದಕ್ಕೆ ಇವಾಗ ಎಷ್ಟು ನರ್ಕ ಅನ್ಭವಿಸಿನಿ ಅಂತ ನನಗೆ ಗೊತ್ತು. ನನಗೆ ಗಂಡ ಬಿಟ್ಟುಟ್ಟೋಗಿ ಆಯಿತು, ಇಲ್ಲಿ ಗಂಟ ಆಗಿದೆ ಆಯಿತು, ಇನ್ನು ಮುಂದಕ್ಕೆ ನಾನು ಚೆನ್ನಾಗಿರ್ತೀನಿ ಕಣಪ್ಪ. ಇನ್ನೇನವ ಹೇಳ ನಾನು? ಸರಿಯವ? ಸರಿ ಕಣವ, ಅಷ್ಟೇ, ಇನ್ನೇನು ಇಲ್ಲ, ಅಷ್ಟೇ ನಮಗೆ ಬೇಕಾಗಿದ್ದು ಕಣವ. ಏನೋ ನಾವು ಒಂದೇನೋ ತೋ ಜೊತೇಲಿ ಇರಲಿ, ಅಚ್ಚುಕಟ್ಟಾಗಿ ಇರಲಿ, ಒಂದು ಸಂಸಾರ ಸರಿ ಮಾಡೋದು ಹೆಚ್ಚು ಮಗ. ಇವತ್ತು ಅವ್ನ ಮದುವೆ ಅವ್ನ ಮದುವೆ ಮಾಡೋದು ದೊಡ್ಡ ವಿಷಯ ಆಗಿತ್ತಿಲ್ಲ. ನನ್ನ ಕಡೆ ಬೇಕಾದಷ್ಟು ಜನ ಇದ್ರು ಹುಡುಗಿರು ನೋಡಿ ಮಾಡೋನು. ಸಂಸಾರ ಹಾಳು ಮಾಡ್ಕೊಳ್ಳೋದು ಅಷ್ಟು ಸುಲಭ ಅಲ್ಲವ. ಒಂದಾಗಿ ಎಣ್ಣೆ ಕಚ್ಚಾಕ್ಬಿಟ್ಟು ಕಚಡಿ ಅಂತ ಬಿಡೋಕ್ಕಾಕಿಲ್ಲ. ನಾನು ಅನ್ಭವಿಸ್ತಾ ಕುಂತೀನಿ, ಹಂಗೆ ಬೇಡ, ನೀನು ಚೆನ್ನಾಗಿರವ ನೀನು.
ಊಟ ಮಾಡಿ ಊಟ ಮಾಡಿ ಊಟ ಮಾಡಿ ಊಟ ಮಾಡಿ.
ಅಣ್ಣ ಬರೀ ಕೈ ತಗೊಂಡು ಊಟ ಮಾಡಿರಿ. ಮಾವ ಬನ್ನಿ ಬನ್ನಿ ಮಾವ, ಬಿಸಿ ವಡೆ ಮಾಡೀನಿ.
ಓ ಬೋಂಡ ಬೋಂಡ ಸಿಟ್ಟೆಲ್ಲ ತಂದು ಕೊಟ್ಟಿನಿ ಅಂದ್ಲಲ್ವ?
ಅಯ್ಯೋ ಮನೇಲಿ ಕಡಲೆ ಬೇಳೆ ಇದ್ದ ಉನಿ ಹಾಕ್ಬಿಟ್ಟು ತಗ ವಡೆನೇ ಮಾಡಿದೆ, ಬಿರ್ನು ಉಂತ್ಕತವಲ್ಲ ಅನ್ಬಿಟ್ಟು.
ಓ ಒಳ್ಳೇದೇ ಬಿಡು, ಪಾಯಸನೂ ಮಾಡಿದ್ಯಾ?
ಹ್ಞೂ ಮಾಡಿ ನಿಮ್ಮವ, ಹಾಕ ಬರೋಣ.
ಓ ಬೇಡ ಬಿಡ್ಲ, ಬೇಡಕತೆ, ಆಮೇಲೆ ತಿಂತೀನಿ ಸುಮ್ಕಿರು.
ಏ ಬಿಗ್ರೆ ಎದ್ ಬನ್ನಿ ಬನ್ನಿ, ಇನ್ಯಾವಾಗ ತಿನ್ನೋದು ನೀವು? ಎದ್ ಬನ್ನಿ ಬಿಗ್ರೆ, ಬನ್ನಿ ತೊಳ್ಕೊಂಡು ಮೊದಲು ಊಟ ಮಾಡ್ಕೊ ಬನ್ನಿ. ಬನ್ನಿ ವಡೆ ತಿನ್ನಿ ಬಿಸಿ ಬಿಸಿ. ಮಾವ ಹಾಕ ಬರ್ತೀನಿ, ನೀವು ಬರೀ ತಿನ್ಕ ಬನ್ನಿ ಬಿಸಿಯವ.
ಮೊದಲು ಒಂದು ಲೋಟ ಬಿಸಿನೀರು ಕಾಯಿಸ್ಕೊಡಿರಿ.
ಹ್ಞೂ ಸರಿ ಮಾವ ಆಯ್ತು, ಕಾಯಿಸ್ಕೊ ಬರ್ತೀನಿ.
ಹೆಂಗೋ ಕನ್ಬಿತ್ತಮ್ಮ, ಏನು ಮಾತನ್ನೇ ಕೇಳ್ತಿದ್ದಿಲ್ಲ, ಹಿಂಗೆ ಕೇಳ್ತಿದ್ಲ, ತಲೆ ಮೇಕೆ ತಂದು ಊದ್ ಬಿಡೋಳು ಬಿಸಿನೀರು ಕೇಳಿದ್ರೆ ಹಂಗೆ ಆಡ್ತಿದ್ಲು. ಹೆಂಗೋ ದೇವ್ರದಿಂದ ನಿಮ್ಮ ದಯೆಯಿಂದ ಒಂದು ತಿಳುವಳಿಕೆ ಹೇಳ್ಬಿಟ್ಟು ಇವತ್ತು ಒಂದು ಸಂಸಾರ ಸರಿ ಮಾಡ್ತಾಯಿದ್ದೀರಿ. ಹ್ಞೂ ಭಾಳ ಖುಷಿ ಆಯ್ತು ನನಗೆ.
ಅಲ್ಲ ಕಣ, ಇದು ಯಾರ ಮನೆ? ಬೇರೆ ಮನೆಯಾ? ಅದ್ಗೆಟವ್ರು ನೋಡ್ತಾ ಕುತ್ಕೊಳಕ್ಕೆ ನಮ್ಮ ಮನೆ ಕಣ.
ಯಾಕನವ ಹೆಂಗೋ ಗಂಡು ಇರ್ತು ಬಂದು ಇವತ್ತು ನಮ್ಮ ಸಂಸಾರ ಸರಿ ಮಾಡಿಬಿಟ್ರಿ ನಮ್ಮ ಮನೆಯ, ಭಾಳ ಸಂತೋಷ ಆಗೋಯ್ತು ನನಗೆ ಮಾತ್ರವ.
ನಮ್ಮ ಹೊಟ್ಟೆ ಹುಸಿ ಖುಷಿ ಪಟ್ಲಾ ಹೆಂಗೋ ದೇವ್ರದಿಂದ ದೇವ್ರನಂಗೆ ಅವಳೆ ಈಗ ನನ್ನ ಸೊಸೆ ಆಗಿದ್ಬಿಟ್ರೆ ಸಾಕು, ನಮ್ಗೆ ಇನ್ನೇನವ ಬೇಕು? ಬೇಕಾದ್ರೆ ಅವ್ರು ಚೆನ್ನಾಗಿಲ್ಲ ನಾವೇ ಬಿಟ್ಟು ಹೊಂಟೋಯ್ತೀವಿ ಬೇಕಾದ್ರೆ ನಾವು. ಒಟ್ಟಿಗೆ ಮನೆ ಒಳಗೆ ಕಾದಾಡ್ಬೇಡ್ದು, ಅಚ್ಚುಕಟ್ಟಾಗಿ ಇರಬೇಕು.
ಅದನ್ನೇ ಕೇಳ್ದು ಅಣ್ಣ, ಇಷ್ಟ ಗಂಟ್ಲು ಕುಣ್ಸ್ಕೊಂಡು ಬ್ಯಾ ನಾನು ಚೆನ್ನಾಗಿ ನೋಡ್ಕೊತೀನಿ ನನ್ನ ಮತ್ತೆ ಮಾವನ, ಇಲ್ಲಿ ಗಂಟ ಆಗಿದಾಯ್ತು, ಇನ್ಮೇಲೆ ನಾನು ಚೆನ್ನಾಗಿ ನೋಡ್ಕೊತೀನಿ ಅಂತ ಅಂದವಳೆ ಅಣ್ಣ. ಚೆನ್ನಾಗಿರ್ತಾಳೆ, ನೀವೇ ಚೆನ್ನಾಗಿ ನೋಡ್ಕೊಳ್ಳಿ. ಏನು ಮಾಡಿರಣ್ಣ, ಒಂದೇ ಸಮಯ ಇರಕ್ಕಿಲ್ಲ. ಈಗ ಏಳು ಬೆ ಐದು ಬೆಳ್ಳು ಒಂದೇ ಸಮಯ ಇದಾವ ಹೇಳಿ ನೀವೇ? ಹಂಗೆ ಅಲ್ವಾ? ತಲೆಗೆಡ್ಸ್ಕೊಬಿಡಿ ಅಣ್ಣ, ಚೆನ್ನಾಗಿ ನೋಡ್ಕೊಳ್ಳಿ.
ಅಯ್ಯೋವ್ವ, ನಮ್ಮನ್ನೇನು ನೋಡ್ಕೋಬೇಕವ, ಅವಳೇ ನಮ್ಮನ್ನ ನೋಡ್ಕೋಬೇಕು. ನಾವು ನೋಡ್ಕೊ ಏನು ನೋಡ್ಕೊಳವ? ಎಲ್ಲ ಮುಗ್ದೋಯ್ತು ನಮ್ಮದು, ಇನ್ನೇನಿಲ್ಲ ಅವ್ರದ್ದು. ಅವ್ರ ಗಂಡ ಹೆಂಡ್ತಿ ಉಳ್ಸ್ಕೊಂಡ್ ಬೆಳ್ಸ್ಕೊ ಹೋಗ್ಬೇಕು ಅಷ್ಟೇ. ನಮಗೇನು ಅಡುಗೆ ಆದಾಗ ಒಂಚೂರು ಹಿಟ್ಟು ಕೊಟ್ಬಿಟ್ರೆ ಸಾಯ ಗಂಟ ನಮ್ಗೆ ಅಷ್ಟೇ ಸಾಕು, ನಮ್ಗೆ ಇನ್ನೇನವ.
ಬನ್ನಿ ಊರಿಗೆ ಹೋಗೋದಣ್ಣ, ಬಣ್ಣ ಹಬ್ಬಕ್ಕೆ.
ಬರೋದ ಬರೋದ ಬತ್ತೀನಿ ಸುಮ್ಕಿರವ, ಬತ್ತೀನಿ. ಅವಳನ್ನ ಸೋಬಾಗೇನು ಕಳ್ಸ್ಕೊಟ್ಟಿರಾಗದು.
ಅಯ್ಯೋ ಅಣ್ಣ, ತಪ್ಪು ತಿಳ್ಕೊಬೇಡಿ. ಹೋದರ್ಸನುವೆ ನನ್ನ ಸೊಸೆ ಇಲ್ದಾನೆ ಹಬ್ಬ ಮಾಡಿವಿ ಮನೇಲಿ. ಚಾಮಿ ಮತ್ತೆ ಕಟ್ಕೊಂಡು ಇದು ಮಾಡ್ಬಿಟ್ಟು ಕಳಿಸ್ಬಿಟ್ಟು ನಮಗೆ ಕಣ್ಣಲ್ಲಿ ನೋಡಿವಿ ಅಣ್ಣ. ನಾನು ಅರ್ಕಬ ಬೇಡ ಅಣ್ಣ, ನಾನು ಸೊಸೆ ನನ್ನ ಮನೆ ಒಳಗೆ ಇರಲಿ ಅಂತ ಕಣ ಅಷ್ಟೇ. ತಪ್ಪು ತಿಳ್ಕೊಬೇಡಿ ನೀವು, ಬೇಜಾರು ಮಾಡ್ಕೊಬೇಡಿ ಅಣ್ಣ. ನನ್ನ ಸೊಸೆ ನನ್ನ ಮನೇಲಿ ಇರಬೇಕು ಅಂತ ಆಸೆ ಮಾಡ್ತೀನಿ.
ಆಯಿತು ಬಿಡವ, ಅಯ್ಯೋ ಯಾಕೆ ಬೇಜಾರು? ಏನೋ ತಂದೆ ತಾಯಿಗಿಂತ ಹೆಚ್ಚಾಗಿ ಅತ್ತೆ ಮಾವ ಸಿಕ್ಕಿದಿರಿ, ಅವಳು ಸೌಭಾಗ್ಯಕ್ಕೆ ಇನ್ನೇನಾಗಬೇಕವ, ಇನ್ನೇನಾಗಬೇಕು? ಹಾಳು ಮನೆ ಜನ್ಮ ಇವತ್ತೇ ಹೊಂಟೋಲಿ, ನಾನು ಬೇಜಾರು ಮಾಡ್ಕೊಳಕ್ಕಿಲ್ಲ ಕಣವ. ನಾನು ಇಲ್ದ ಹೋದ್ರು ನಮ್ಮ ನಾನು ಎರ್ತಿ ಇಲ್ದವರು ನೀವು ನೋಡ್ಕೊತೀರಿ. ನನ್ನ ಮಗಳನ್ನ ನಂಬಿಕೆ ನನಗೆ ಬಂದದೆ, ಹಂಗೆ ನೋಡ್ಕೊಂಡು ಹೆಂಗೋ ನನ್ನ ಮಗಳಿಗೆ ನೀವೇ ಆಸರೆ ಕಣವ, ನೀವೇ ಆಸರೆ.
ಆಯಿತು ಸುಮ್ಮನಿರಣ ಅಣ್ಣ, ಬೇಜಾರು ಮಾಡ್ಕೊಬೇಡ ಸುಮ್ಕಿರಣ. ಆಯಿತು, ನಾವು ನೋಡ್ಕೊತೀವಿ ಸುಮ್ಮನಿರಣ. ನಮ್ಮಲ್ಲೂ ತಪ್ಪಾಗದೆ ಅಣ್ಣ. ಏನು ಮಾಡಿರಿ, ಏನು ಮಾಡಂಗಿದ್ದದು ಹೇಳಿ? ಎಲ್ಲ ಸರಿ ಮಾಡ್ಕೊಂಡು ಮುಂದಕ್ಕೆ ಹೋಗ್ಬೇಕು ಅಷ್ಟೇ, ಇನ್ನೇನು ಮಾಡಂಗಿಲ್ಲ. ತಪ್ಪು ಮಾಡಿದಿರಿ ಮಾಡಿದಿರಿ ಅನ್ಕೊ ಕೂತ್ಕೊಂಡ್ರೆ ಆಯ್ಕಿಲ್ಲ ಅಣ್ಣ. ಈಗ ಆಗೋಗಿರೋದನ್ನ ಹೋಗಿ ಸರಿ ಮಾಡಿ ಬರೋಕ್ಕಾಕಿಲ್ಲ, ಮುಂದೆ ಬರೋದನ್ನ ಸರಿಯಾಗಿ ನಡ್ಕೊಂಡು ಹೋಗ್ಬೋದು ಅಲ್ವಣ್ಣ?
ಸರಿ ತಿನ್ರವ, ತಿನ್ನಿ ತಿನ್ನಿ ಬಿಗ್ರೆ ಬಿಗ್ರೆ ತಿನ್ನಿ, ಚೆನ್ನಾಗಿ ಮಾಡಿದಾರೆ ಹೆಂಗಿದಾವ ಕಣೆ, ಪೊಯ್ನಾಗವೇ ಚೆನ್ನಾಗಿ ಮಾಡೋರ ಕಣ್ ಸುಮ್ಕಿರಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.